ಒಂದು ಸಾಹಿತ್ಯ ಕೃತಿಗೆ ವಿಮರ್ಶೆ ಬೇಕಾ ಅಥವಾ ವಿಮರ್ಶೆ ಸಾಹಿತ್ಯ ಕೃತಿಗೆ ಅಂತಿಮನ? ವಿಮರ್ಶೆ ಯಾವ ಮೂಲಗಳಿಂದ, ಯಾವ ಆಕಾರಗಳಿಂದ, ಯಾವ ಸಿದ್ಧಾಂತಗಳಿಂದ, ಯಾವ ಕೋನಗಳಿಂದ ಒಂದು ಸಾಹಿತ್ಯ ಕೃತಿಯನ್ನು ಅಥವಾ ಸಾಹಿತ್ಯೇತರ ಕೃತಿಯನ್ನು ವಿಮರ್ಶೆ ಮಾಡಬೇಕು. ಆದರೆ ಒಬ್ಬ ಕೃತಿಕಾರನ ವಿಚಾರಗಳಿಗೂ ಒಬ್ಬ ವಿಮರ್ಶಕನ ವಿಚಾರಗಳಿಗೂ ಅನೇಕ ವ್ಯತ್ಯಾಸಗಳಿರ್ತವೆ. ವಿಮರ್ಶಕ ಕಾಲಘಟ್ಟದ ನವೆಯಲ್ಲಿ, ಕಾಲಘಟ್ಟದ ಸಂದರ್ಭದಲ್ಲಿ ತನ್ನ ಲೋಕದರ್ಶನದ ತಿಳುವಳಿಕೆಯನ್ನು ಕಾಲಘಟ್ಟದ ಜೊತೆ ಅನುಸಂಧಾನ ಮಾಡ್ತಾ ಓರೆಗಲ್ಲಿಗೆ ಹಚ್ಚುತ್ತಾ ಆ ಸಾಹಿತ್ಯ ಕೃತಿಯನ್ನು ನೋಡಬೇಕಾಗುತ್ತೆ. ಆ ಸಾಹಿತ್ಯ ಕೃತಿ ಹೇಗೆ ತನಗೆ ಹಿಡಿಸ್ತು, ಆ ಕೃತಿಯಲ್ಲಿ ಏನೇನಿದ್ದಾವೆ ಅನ್ನೋದನ್ನು ನಿಷ್ಠುರವಾಗಿ ಹೇಳಬೇಕಾಗುತ್ತೆ. ಮತ್ತು ಸಮಾಜದ ಛಂದೋಗತಿಯ ರೀತಿಯಲ್ಲಿ ಯಾವ ರೀತಿ ಇದೆ, ಅದು ಮುಂದಿನ ಪರಿಣಾಮಗಳೇನು ಅಂತ ಒಂದು ಸಲಹೆ ರೂಪಗಳು ಕೂಡ ಹೇಳಬೇಕಾಗುತ್ತೆ. ಯಾಕಂದರೆ ಒಬ್ಬ ಲೇಖಕ, ಒಬ್ಬ ಕವಿ, ಒಬ್ಬ ಕಾದಂಬರಿಕಾರ, ಒಬ್ಬ ನಾಟಕಕಾರ ಅವನು ಬರೀತಾ ಬರೀತಾನೆ ಅವನು ವಿಮರ್ಶಕ ಆಗಿರ್ತಾನೆ. ಎಷ್ಟೋ ಸಲ ಲೇಖಕನ ಜೀವನ ದೃಷ್ಟಿ, ಲೇಖಕನ ಒಳನೋಟಗಳು, ಲೇಖಕನಗಳ ಸಿದ್ಧಾಂತಗಳು ವಿಮರ್ಶಕ ಅರ್ತಿರುವುದಿಲ್ಲ. ಹಾಗಾಗಿ ವಿಮರ್ಶಕ ಸಾಧ್ಯವಾದಷ್ಟು ಒಬ್ಬ ಲೇಖಕನ, ಒಬ್ಬ ಕವಿಯ, ಒಬ್ಬ ಬರಹಗಾರರ, ನಾಟಕಕಾರರ ಅಂತಸತ್ವವನ್ನು ಪಡೆಯಲು ಮತ್ತು ಗ್ರಹಿಸಲು ಯೋಚನೆ ಮಾಡಬೇಕು. ಆ ಗ್ರಹಿಕೆಯನ್ನು ಒಂದು ನವಿರವಾದ, ಸಹಜವಾದ, ಸರಾಗದ ಸಲಹೆಗಳ ಮುಖಾಂತರ ವಿಮರ್ಶಕ ತನ್ನ ಅಭಿಪ್ರಾಯವನ್ನು ಅಭಿವ್ಯಕ್ತಿಸಬೇಕು. ವಿಮರ್ಶಕ ಯಾವುದೋ ಒಂದು ದಾರಿಯಲ್ಲಿ ಇದು ಇದು ನಾನು ಹೇಳಿದ್ದೇ ಸರಿ ಅನ್ನೋ ವಾದಕ್ಕೆ ಹೋಗಬಾರ್ದು. ಯಾಕಂದರೆ ಈ ಜಗತ್ತು ಮತ್ತು ಈ ನಿಸರ್ಗ ಸದಾ ಬದಲಾವಣೆಗೆ ಒಳಪಡುತ್ತಾ ಬಂದಿರುತ್ತೆ. ಹಾಗೆ ಅಕ್ಷರ ಲೋಕ ದಿನನಿತ್ಯವೂ ಕೂಡ ಬದಲಾವಣೆಗೆ ಒಳಪಡುತ್ತೆ. ವಿಮರ್ಶಕ ಮತ್ತು ಕೃತಿಕಾರ ಇವರಿಬ್ಬರು ಸಹ ಪರಸ್ಪರ ಅವಲಂಬಿಗಳು, ಪರಸ್ಪರ ಅವಿನಾಭಾವ ಸಂಬಂಧಗಳು. ಹಾಗಾಗಿ ವಿಮರ್ಶಕ ತನ್ನ ಯೋಚನೆಯಲ್ಲಿ ತುಂಬ ಸಕಾರಾತ್ಮಕವಾದ, ವಿಶಾಲವಾದ ದೂರದೃಷ್ಟಿಯ ವಿಷಯಗಳನ್ನು ಒಳಗೊಂಡಂತೆ ಪುಸ್ತಕವನ್ನು ವಿಮರ್ಶಿಸಬೇಕು. ಆಮೇಲೆ ಒಂದು ಕೃತಿಗೆ ವಿಮರ್ಶನೆ ಅಂತಿಮವಲ್ಲ.
ವಿಮರ್ಶೆ ಅಂದರೆ ಒಂದು ಅಭಿಪ್ರಾಯ, ಒಂದು ಮಾತು, ಒಂದು ಸಲಹೆ, ಒಂದು ವಿಶ್ವಾಸ, ಒಂದು ಪ್ರೀತಿ. ಒಬ್ಬ ಲೇಖಕನಿಗೆ ಮುಂದೆ ಹೇಗಿರಬೇಕು ಅನ್ನೋದಕ್ಕೆ ಒಂದು ಮಾರ್ಗಸೂಚಿ, ಒಂದು ಕೈಮರ, ಶೀರ್ಷಿಕೆ. ಹಾಗಾಗಿ ವಿಮರ್ಶೆ ಅನ್ನೋದು ಲೇಖಕನಿಗೆ ಕೈಮರವಾಗಬೇಕು. ಆ ಕೈಮರ ಆದಾಗ ಲೇಖಕ ತನ್ನ ಮರುಹುಟ್ಟು ಪಡೆದುಕೊಳ್ತಾನೆ. ಏನಂತೀರ ಸ್ನೇಹಿತರೆ? ಇಷ್ಟು ಸಾಕು ಅಂತ ಕಾಣುತ್ತೆ. ನಮಸ್ಕಾರ.